ನಡೆ, ಹೋಗು ಅಶ್ವತ್ಥಾಮ. ಹಾಗಿದ್ದೊಡಾರಗೈವರ್, ನನಗೆ ತಾನಾಗದವರಾಗುವರಾರ್? ನಡೆ, ಹೋಗು ಅಶ್ವತ್ಥಾಮ. ಒಂಟಿಯಾಗೈ ತಂದವನ್ ನಾನು, ಒಂಟಿಯಾಗಿ ತೆರಳವನ್. ನಡೆ, ಹೋಗು ಅಶ್ವತ್ಥಾಮ. ಗುರುಪುತ್ರ ಅಶ್ವತ್ಥಾಮ.
ಕೌರವೇಂದ್ರ, ಬಂದೆ. ಅದು ಬೆಸನೇನಿರುವುದು ಮಾಡುವೆನೆಲ್ಲಮ್ಮ. ತುತ್ತ ತುದಿಯ ಆಕಾಂಕ್ಷೆಯಲ್ಲಿ ಏನಿರ್ತುಡಂಪೆ ಗುಡಿ ತಪ್ಪದೆ ಸಿಗುವೆ.
<laughs> ಆಕಾಂಕ್ಷೆ, <laughs> ಆಕಾಂಕ್ಷೆ, ಸುಡುಗಾಡಿನ ಆಕಾಂಕ್ಷೆ. ಮಕ್ಕಳನ್ನು, ಮರಿಗಳನ್ನು, ಪಶುಗಳನ್ನು, ಹೆಣಗಳನ್ನು ಕತ್ತಲೋಳ್ ಪಾಂಡವರು ಕಿತ್ತು ಕತ್ತರಿಸಿದೊರೆ ಬೆಮಗೊಳ್ಳದೆಸಗುವೆಯಾ?
ಋಣ ಪಿಂಗಾರ ಸಿಗುವೆ.
ಎನ್ನ ಕರ್ಣನು ಎನ್ನೊಡನೆ ಚಿತೆಯಲ್ಲಿ ಮೇಲ್ದೆಪೆಯಾ? ನಾವೀರುಳೊಂದಾಗಿ ಈ ಭೂಮಿಯನ್ನು ಆಳಿದೆವು. ನಾವೀರುಳೊಂದಾಗಿ ಈ ಸಾಮ್ರಾಜ್ಯವನ್ನು ಆಳಿದೆವು. ಸಾವಿನೋಳ್ ನಾವೀರ್ವರೊಂದಾಗಲೆಸಗುವೆವು. ನಮ್ಮೀರ್ವರ ಬೂದಿ ಎರಡೆರಡದಂತಿರ್ಕೆ. ಇದೊಂದನಾದರೂ ಬೆಮಗೊಳ್ಳದೆಸಗುವೆಯಾ ಅಶ್ವತ್ಥಾಮ?
ರಾಜಾಜ್ಞೆ, ಹೋಗಿ ಬರ್ಪೆ.
ನಿಮ್ಮೆಲ್ಲರನ್ನು ನಂಬಿ ನಾನು ಮೋಸ ಹೋದೆ. ನಿಮ್ಮೆಲ್ಲರನ್ನು ನಂಬಿ ನಾನು ಮೋಸ ಹೋದೆ. ಓ ಪಿತಾಮಹ ಭೀಷ್ಮ, ಓ ದ್ರೋಣಾಚಾರ್ಯ ದ್ರೋಣ, ನೀವೆಲ್ಲರೂ ಎನ್ನ ಕಡೆಯವರಂತೆ? ತನುವ ನನಗಿತ್ತು, ಮನವ ನಮಗಿತ್ತು, ಜೋಳದ ಪಾಳಿಗೋಸ್ಕರವೇ ಹೊರತು ಎನ್ನ ಮೇಲಿನ ಅಭಿಮಾನದಿಂದಂತೆ ಎಂಬುದನ್ನು ನಾನು ಬಲ್ಲೆನದನ್. ಬರಿಯ ಜೋಳದ ಪಾಳಿಗೋಸ್ಕರವೇ ನನ್ನ ಪಕ್ಷದಿಂದ ನಿಂತು ತೋರ್ಕೆಯ ಪಡೆದಿರಂತೆ.
ನಿಮ್ಮೆಲ್ಲರ ಎದೆ ಮುಟ್ಟಿ, ಮನ ಮುಟ್ಟಿ ಕಾದಿರ್ತೊಡೆ ಎನಗಾಗುತ್ತಿತ್ತೆ ಈ ಪರಾಭವಂ, ಎನಗಾಗುತ್ತಿತ್ತೆ ಈ ಅಪಮಾನಂ, ಎನಗಾಗುತ್ತಿತ್ತೆ ಈ ಅವಮಾನಂ. ಕುಶಿನವದೋಳೊಡನೆ ಜಾರಿ ಧರ್ಮದ ಮುಸುಕಂ ತೊಟ್ಟು ಕೈತವದಿ ತೋರಿದರು. ಓ ನನ್ನ ಸಹೋದರ ದುಶ್ಯಾಸನ, ಓ ಗೆಳೆಯ ಕರ್ಣ, ಧರ್ಮಂ ಅಧರ್ಮಂ, ಧರ್ಮಿಗಳಾರ್ ಅಧರ್ಮಿಗಳಾರ್, ಧರ್ಮ ಸಂಸ್ಥಾಪಕನಲ್ತೆ ಆ ಕೃಷ್ಣನ್, ಧರ್ಮಕ್ಕೆ ಪೆಂಗೊಟ್ಟನಲ್ತೆ ಆ ಪಚ್ಚ ತುಸಿಕಾರನ್, ಅಸಂಸ್ಕೃತನ್, ನಾಗರಿಕನ್ ಇರ್ಕೆ, ನಾನಂತೂ ಹೊರಗುಡಿಗೆ ಇರ್ಕೆ. ಆ ಪಾಂಡವರೈ ಅಥಾವ ಧರ್ಮ ಪಿಡಿತಾರ್. ಮುದುಕ ಭೀಷ್ಮನನ್ ಬೇಡಿ ಬೇಡಿ ಕೊಂದರ್. ಒಳಸಂಚು ನಡೆಸಿ ಎಲ್ಲವಂ ಕಡೆಗಾಣಿಸಿದರು. ಎಮ್ಮ ಎಲ್ಲರಿಗೂ ಆಚಾರ್ಯರಾದ ದ್ರೋಣನ್ ಛದ್ಮದಿಂದ ಪರಲೋಕ ಕಟ್ಟಿದ. ಎನ್ನ ಕರ್ಣನ್ ಮರ್ತ್ಯರು ಪೂಜಿಸುವ ಸೂರ್ಯಪುತ್ರನನ್ ಕಂಡಂತೆ ಕಣ್ಣೆದುರೇ ಕೈತವದಿ ಕೊಂದ. ಕರ್ಣ! ನಮಂ ನಮಂ ಅಲ್ಲಗಾಳಗದಿ ಕೆಡಪದಿರಿತಿಯೋಳ್ ಅಂಬೋಯ್ತು ಕೆಡಪಿದ. ಎಲ್ಲ ಆ ಕೃಷ್ಣನ ಕುಮಕ. ಕೈತವದ ಶಿಕ್ಷಾ ಗುರುವಲ್ತೆ ಆತನ್. ಓ ಕೃಷ್ಣ, ಓ ಕೃಷ್ಣ, ಓ ಕೃಷ್ಣ!
ರಾಧೆ,
ಇಲ್ಲ, ಬಂದೆ ನೀನು.
ನೀನಾರೈ?
ನೀನೀಗಲೇ ಕರೆದ ಕೃಷ್ಣ.
ಯಾರೋ ಕರೆದರು ನಿನ್ನನ್ನು? ಎನ್ನೀ ಕೀಳ್ದಸೆಂ ಕಂಡು ಕೈ ತಂದೆಯೇ?
ನೀನೆನ್ನ ಹೆಸರು ಕೂಗಿ ಕರೆದೆಯಂತೆ.
ಕೂಗಿದನೋ? ಕರೆದನಂತು? ನೀ ಕೈದಂ ಕಪಟಂ ನೆನೆವೆಂದು ಸಿಕ್ಕಿದಿಂ ಹೊಡೆಯುರಿದು ಕೂಗಿದನೋ? ಕರೆದನಂತು? ಕೃಪಾಕರ, ಮುರಾರಿ, ನಾ ಸಾಗರ, ಆ ಎನ್ನ ಪುರಗೈ ಎನ್ನೀ ಮಹಾನುಭಾವನನ್ ಕೂಗಿದನೋ? ಕರೆದನಂತು? ಇಂದ ಬಟ್ಟೆಯೊಳಗ ನೀಚ, ಇಲ್ಲದು ನನ್ನೆದುರು, ಎನ್ ಕಣ್ಣು ಬೇರೆ ಬರ್ಕು.
ಸಾವಧಾನಂ ಚಕ್ರವರ್ತಿ, ಸಾವಧಾನಂ.
<laughs> ಎಲವೋ ದುರಾತ್ಮ, ಚಕ್ರವರ್ತಿ ಎಂದೇನು ಹಂಗಿಪೆಯೇ? ಎನ್ನೀ ಚಕ್ರಾಧಿಪತ್ಯಮಂ ಪಾಳ್ಗೈದ ಕೇಡಿಗನ್ ನೀನಂತೆ.
ಓ, ಪಾಳ್ಗೈದ ಕೇಡಿಗನ್ ನಾನಲ್ತು, ನೀನೇ ನಿನ್ನನ್ ಕೇಡಿಗೀಡು ಮಾಡಿದೆಯಂತೆ. ಮಚ್ಚರದಿ ಪಾಂಡುಸುತರಂ ಜೂಜಿನ ವ್ಯಾಜದಿಂ ಮೋಸದಿಂದ ಅಡವಿಗಟ್ಟಿದ ಪಾಪಿ ನಾನಲ್ತು. ದ್ರೌಪದಿಯ ಮಾನವಂ ರಾಜಸಭೆಯೊಳ್ ನೆರೆದ ಮಹಾಜನಗಳೆದುರಡೆ ಭಂಗಿಸಿ ಧರ್ಮಮಂ ಕೆಣಕಿದವ ನಾನಲ್ತು. ಪಾಂಡುಸುತರಿಗೆ ನೆಲಮಂ ಕೊಡು ಎಂದು ನಾನ್ ಬಂದು ಬೇಡೆ ಕಿವುಡುಗೇಳ್ತು. ಗುರು ಹಿರಿಯರ ನುಡಿಗಳಂ ಕಡೆಗಣಿಸಿ ಸಮರಮಂ ಹೊತ್ತಿಸಿದವನ್ ನಾನಲ್ತು. ನೀನೇ ಕಾರಣ, ನಿನ್ನಿಂದಲೇ ಈ ಕುರುಕ್ಷೇತ್ರ ರಣರಂಗ ನೋಡಿಗಳೆಂತು ರುದ್ರಭೂಮಿಯಾಗಿರ್ಪುದು. ನಿನ್ನಿಂದಲೇ ಕರ್ಣ, ಭೀಷ್ಮ, ದ್ರೋಣಾದಿಗಳ್ ದ್ವಾಪರ ಯುಗದ ಅನರ್ಘ ರತ್ನಗಳ್ ನುಚ್ಚೆಳೆದು ಹೋಗಿರ್ಪವೈಸೆ.
ಓ ಮಾರಿ, ಮಾಯಾವಿ, ಓ ಕಿರಾತಕ, ರಕ್ತರಂಜನಿ ರಾಕ್ಷಸ, ಮೊದಲು ಎನ್ನ ನಿನ್ನ ತಿಕ್ಕ ವಾಕ್ಯಗಳ ನಾನಲ್ತೆ ಕೊಂದವನ್, ನಾನಲ್ತೆ ಕರ್ಪಡೆದ ವೀರರ್ಗಳ ತಿಂದ ಪೆಣದಿನಿ, ಇಕ್ಕೆಲದ ಸುಪಟಂಗಳ ಹಸುನೀಗಿಸಿ ಸೊಬಗಾಡುಗೈದವನ್ ನಾನಲ್ತೆ. ಓ ಹುಟ್ಟು ನೆತ್ತರುಣಿ, ನೀನಂದು ವಿದುರನ ಸ್ಥಾನದಿಂದ ಎನ್ನ ಸ್ಥಾನಕ್ಕೆ ತಂದಾಗಲೇ ಪಚ್ಚೆ ಪಚ್ಚೆಗೂ ಪಚ್ಚೆ ಪಚ್ಚೆಗೂ ಸೂಡುಗಳಕ್ಕುತ್ತ ಬಂದೆಯಂತೆ. ಕಪಟಮಂ ಮರೆಮಾಡಿ ಅಳಪುಯ ಎನ್ನೊಡನೆ.
ಸಾಕುಮಿ ಆಟಂ, ಕನಸ ನಡೆಯುವ ಪೊಳ್ದು ಬಳಿಸಾರಿರ್ಪುದೇ, ಮಾಯಾ ಮೋಹಂ ಮೆರೆದು ಕುರುಡುಗೈವುದು ಜಗಮಂ. ವೀರ ಕೌರವ, ತತ್ವಜ್ಞಾನಿ ಕೌರವ, ಉಂಗನಸ ನೊಡೆದೇಳ್, ಎಚ್ಚೆತ್ತು ಕಣ್ತೆರೆದು ನೋಡೈ, ನೋಡು, ಆಟಮಂ ಮರೆವೆರೇನ್ ಮೂಢರಂತೆ. ಸ್ವರ್ಣ ಸ್ವಪ್ನವ ನೊಡೆದೆಯಾ ಕೌರವೇಂದ್ರ?
ಜಗದ್ಗುರು, ನಿನ್ನ ಮಂತ್ರಘಾತನದೊಂದೊಳುದು ಆ ಸ್ವಪ್ನಂ ಕಮಲಾಕ್ಷ ಸ್ವರ್ಣ ಸ್ವಪ್ನಮಾದೊಡನು ಏನ್ ಭಯಂಕರ ಸ್ವಪ್ನಂ! ಸೂತ್ರಧಾರ, ನಾನೆನ್ನ ಪಾತ್ರಮಂ ನೇರಮಾಗ್ ಅಭಿನಯಿಸಿ ತೋರ್ದೆನ್. ಮೇನ್ ಅದರೊಳೇನಾದರೂ ತಪ್ಪಿದ್ದೇನೋ?
ನಟರೊಳ್ ನಟನೆಂದೊಡೆ ನೀನಲ್ತೆ ಕೌರವ? ನಿನ್ನ ಓಲಾರಂ ಅಭಿನಯ ಚತುರರಿನ್ನಿಲ್ಲ. ಏನಭಿನಯಂ! ನಿನ್ನಭಿನಯಕ್ಕೆ ನಾನೇ ಮಾರು ಹೋದೇನ್.
ಕರ್ಣನ ಅಭಿನಯ ನೀನೆಂಬೆ ಬಲು ಸೊಗಸಾಗಿತ್ತಲ್ತೆ?
ಓಹೋ, ನಿನಗೆರಡನೆಯವನಾತನ್. ಆ ದಿನಂ ಕಡೆಯ ಕಾಳಗದೊಳ್ ತನ್ನನ್ ತಾನೇ ಮೀರ್ದನವನ್. ನೋಡು ನೋಡುತ್ತೆ ನಾನ್ ಬಲು ಇಕ್ಕಿದೆನ್.
ನೀನು ವಿಶ್ವ ಕವಿಯಲ್ವೇ? ಭಗವಾನ್, ಎತ್ತ ಪೋದುದೋ ಆ ನಿನ್ನ ತಾರಾ ಪರಿಶೋಭಿತ ನೀಲಾಕಾಶಮೆಲ್ಲಿ? ಕುರುಕ್ಷೇತ್ರ ರಣರಂಗಮಾಗಿರ್ದ ಕುರುಕ್ಷೇತ್ರ ರಣರಂಗಮೆಲ್ಲಿ? ಕಿವಿ ನಿಬಿರಿಯುವಂತಿದ್ದ ಆಕ್ರಂದನದ ಧ್ವನಿಗಳೆಲ್ಲಿ?
ಕನಸೊಡೆದ ಮೇಲೆ ಅದರೊಳೇನುವುದು ಕೌರವ? ಅದೆಲ್ಲಂ ಸವಿಸುಳ್ಳಿನಂ ಕೆತ್ತಿರುವ ಹುಸಿ ಸೊನ್ನೆಯಲ್ತೆ. ನಾನ್ ಹೋಗಿ ಬರ್ಪೇನ್. ಆ, ಅಲ್ಲಿ ನಿನ್ನನ್ ಮರಳಿ ಕಾಣುವೆ.
ಏನೀ ಅಪಮಾನಂ? ಏನೀ ಪರಾಭವಂ? ಏನೀ ಊರುಭಂಗ?